ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು Sarvashaktinudi ಮತ್ತೊಂದು ಕೊಡುಗೆ. ಈ ದಿನ 12 ರಾಶಿಗಳಲ್ಲಿ 7ನೇ ರಾಶಿಯಾದ ನ್ಯಾಯದೇವತೆಯ ತಕ್ಕಡಿಯ ಚಿಹ್ನೆಯನ್ನು ಹೊಂದಿರುವ ತುಲಾ ರಾಶಿಯಲ್ಲಿ ಜನಿಸಿದವರ ವಿಶೇಷ ರಹಸ್ಯ ರೋಚಕ ಗುಣಲಕ್ಷಣಗಳನ್ನು ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಚಿತ್ತಾ ನಕ್ಷತ್ರದ 3 ಮತ್ತು 4ನೇ ಪಾದಗಳು, ಸ್ವಾತಿ ನಕ್ಷತ್ರದ 1ರಿಂದ 4 ಪಾದಗಳು, ವಿಶಾಖ ನಕ್ಷತ್ರದ 1, 2, 3ನೇ ಪಾದಗಳು ತುಲಾ ರಾಶಿಯನ್ನು ಒಳಗೊಂಡಿದೆ. ತುಲಾ ರಾಶಿಯವರು ನೋಡಲು ಅತ್ಯಂತ ಆಕರ್ಷಣೀಯ ಕೆಂಪು ಬಣ್ಣವನ್ನು ಹೊಂದಿ ರಾಜನ ತರಹ ಕಾಂತಿಯುಕ್ತ ದೇಹ ಮುಖವನ್ನು ಹೊಂದಿದ್ದು, ಉದ್ದವಾದ ಮುಖ, ಮೂಗು, ಕೆನ್ನೆ, ಅಗಲವಾದ ಕಣ್ಣು ಹೊಂದಿದ್ದು, ಗಲ್ಲ ಸ್ವಲ್ಪ ಚಪ್ಪಟೆಯಾಗಿರುತ್ತದೆ. ನಕ್ಕರೆ ಇವರ ಕೆನ್ನೆ ಮೇಲೆ ಗುಳಿ ಬೀಳುವುದು. ತೆಳ್ಳಗೆ ಎತ್ತರವಾಗಿರುತ್ತಾರೆ. ಇವರ ಕೈ ಬೆರಳು ಇತರರಿಗಿಂತ ಉದ್ದ ಅಥವಾ ಚಿಕ್ಕ ಬೆರಳುಗಳ ಮಿಶ್ರಣವಾದ ಕೈಯನ್ನು ಹೊಂದಿರುತ್ತಾರೆ. ಇವರ ತಲೆ ಕೂದಲು ಇಳಿಬಿಟ್ಟಿರುತ್ತಾರೆ. ಇವರ ಹಲ್ಲುಗಳು ದಾಳಿಂಬೆ ಬೀಜದ ಹಾಗೆ ಹೊಳೆಯುತ್ತಾ ಆಕರ್ಷಣೆಯಿಂದ ಇರುವುದು. ಇವರು ಮಾತನಾಡಲಿ ಅಥವಾ ನಗು ಮಾಡದೇ ಇರುವ ಸಂದರ್ಭದಲ್ಲೂ ಇವರ ಹಲ್ಲು ಕಾಣುವುದು. ಇವರ ಮುಖ ಅಥವಾ ತುಟಿ ಮೇಲೆ ಗಾಯದ ಗುರುತು ಇಲ್ಲವೇ ಕಪ್ಪು ಮಚ್ಚೆ ಇರುವುದು. ಹಾಗೆಯೇ ಇವರ ಸೊಂಟದ ಮೇಲೆ ಕೆಂಪು ಅಥವಾ ಕಪ್ಪು ಮಚ್ಚೆ ಅಥವಾ ಸಂಗಾತಿ ಇರುವುದು. ಇವರು ತೋಳುಗಳು ಉದ್ದವಾಗಿದ್ದು ನಡಿಗೆ ವೇಗವಾಗಿರುತ್ತದೆ. ಇವರ ದೇಹದಲ್ಲಿ ಯಾವುದಾದರೂ ಒಂದು ಭಾಗ ದೊಡ್ಡದಾಗಿಯೂ ಮತ್ತೊಂದು ಭಾಗ ಚಿಕ್ಕದಾಗಿಯೂ ಇರುತ್ತದೆ. ದೇವರು ಇವರನ್ನು ಅತ್ಯಂತ ಸುಂದರವಾಗಿ ಸೃಷ್ಟಿ ಮಾಡಿದರೂ ಇವರಿಗೆ ದೇಹದ ಸೌಂದರ್ಯದ ರೂಪಿನ ಬಗ್ಗೆ ತೃಪ್ತಿ ಇರುವುದಿಲ್ಲ. ಇವರ ದೇಹಕ್ಕೆ ಇವರ ಮೀಸೆಯು ಆಕರ್ಷಣೀಯವಾಗಿರುತ್ತದೆ. ಇವರು ಮೀಸೆಯನ್ನು ಆಗಾಗ ಸಮತಟ್ಟು ಮಾಡುವುದು, ಇಲ್ಲವೇ ಕತ್ತರಿಸುವುದು, ಅಥವಾ ಮೀಸೆಯನ್ನು ಸುರುಳಿಸುತ್ತುವುದು, ಅಥವಾ ಮೀಸೆಯ ಮೇಲೆ ಕೈ ಇಡುವುದು. ಒಟ್ಟಿನಲ್ಲಿ ಮೀಸೆಯ ಬಗ್ಗೆ ಹೆಚ್ಚು ಅಭಿಮಾನ, ಕಾಳಜಿ ಇವರಿಗೆ ಇರುತ್ತದೆ. ತುಲಾರಾಶಿಯವರು ತಮ್ಮ ಜೀವನದಲ್ಲಿ ನ್ಯಾಯ, ನೀತಿ, ಧರ್ಮ, ಸಿದ್ಧಾಂತವನ್ನು ಅಳವಡಿಸಿಕೊಂಡು ಜೀವನ ನಡೆಸುವರು. ಯಾವುದೇ ನಿರ್ಧಾರವನ್ನು ಬಹಳ ಬೇಗ ಯೋಚಿಸಿ ಬಹಳ ಬೇಗ ನಿರ್ಧಾರವನ್ನು ತೆಗೆದುಕೊಳ್ಳುವ ಶಕ್ತಿ ಇವರಿಗೆ ಇರುತ್ತದೆ. ಅತಿ ಒತ್ತಡದಲ್ಲೂ ಕೆಲಸ ಮಾಡುವ ಶಕ್ತಿ ಸಾಮರ್ಥ್ಯ ಇವರಿಗೆ ದೇವರು ನೀಡಿರುವ ವರವಾಗಿರುತ್ತದೆ. ತಮ್ಮ ಜೀವನದಲ್ಲಿ ಅತಿ ಘೋರ ಕಷ್ಟ ಸಮಸ್ಯೆಗಳು ಬಂದರೂ ಕೂಡ ಅದನ್ನು ತಾವೇ ಸರಿಪಡಿಸಿಕೊಳ್ಳಲು ಪ್ರಯತ್ನ ಮಾಡುವರು. ಯಾರೊಂದಿಗೂ ಹೇಳುವುದಿಲ್ಲ. ಸಮಸ್ಯೆ, ಕಷ್ಟ, ತೊಂದರೆ ಇದ್ದಾಗಲೂ ಕೂಡ ನಗುಮುಖದಿಂದ ಮಾತನಾಡುವರು. ಇವರು ಶಾಂತಿಪ್ರಿಯರು. ಪ್ರಶಾಂತ ಸ್ಥಳ, ಏಕಾಂಗಿಯಾಗಿ ಇರಲು ಇಷ್ಟಪಡುವರು. ಆದರೆ ಇವರದು ಸಂದೇಹ, ಸಂಶಯ ಪ್ರವೃತ್ತಿ ಗುಣಗಳು ಇವರಿಗೆ ಹೆಚ್ಚಾಗಿ ಇರುವುದು. ಮಾತನಾಡುವಾಗ ಹಾಸ್ಯ, ಚಟಾಕಿ, ವಿನೋದವನ್ನು ಕೂಡ ಮಾಡುವರು.
ಹೃದಯದಲ್ಲಿ ಆಗಲಿ ಮನಸ್ಸಿನಲ್ಲಿ ಆಗಲಿ ಯಾವುದನ್ನು ಇಟ್ಟುಕೊಳ್ಳದೆ ನೇರವಾದ ಮಾತನ್ನು ಸ್ವಚ್ಛವಾಗಿ ಮಾತನಾಡುವರು. ಇವರೊಂದಿಗೆ ಮಾತನಾಡಿ ಗೆಲ್ಲುವುದು ಕಷ್ಟ, ವಾದ ಮಾಡುವುದರಿಂದ ಸೋಲು ಖಚಿತ. ಇವರು ಸುಲಲಿತವಾಗಿ ನಿರ್ಗಳವಾಗಿ ಹಲವಾರು ಗಂಟೆಗಳ ಕಾಲ ಮಾತನಾಡುವರು. ಆದರೆ ಇತರರು ಮಾತನಾಡುವಾಗ ಅವರ ಮಾತಿನಲ್ಲಿ ಮಾತಿನ ತಪ್ಪನ್ನು ಕಂಡುಹಿಡಿಯುವರು. ಇವರ ಸಿದ್ಧಾಂತ, ರೀತಿ, ನೀತಿ, ನ್ಯಾಯ, ಧರ್ಮದ ಗುಣಗಳನ್ನು ನೋಡಿ ಜನರು ಹತ್ತಿರ ಬರುವುದಕ್ಕೆ ಹೆದರಿ ಹಿಂದೆ ಸರಿಯುವರು. ತುಲಾರಾಶಿಯವರು ಯಾವುದೇ ಕಾರಣದಿಂದ ಮಾತಿನಲ್ಲಿ ಸೋಲುವುದಿಲ್ಲ, ಗೆಲ್ಲುವರು. ಗೆಲ್ಲುವುದಕ್ಕೆ ಆಗದಿದ್ದರೂ ಸೋಲನ್ನು ಯಾವುದೇ ಕಾರಣಕ್ಕೂ ಒಪ್ಪಿಕೊಳ್ಳುವುದಿಲ್ಲ. ಗೆಲ್ಲುವ ಪ್ರಯತ್ನ ಸತತವಾಗಿ ಮಾಡುತ್ತಾ ಇರುತ್ತಾರೆ. ಇವರು ಇರುವ ಮನೆಯು ಹೆಚ್ಚಾಗಿ ಮಹಡಿ ಮನೆಯಾಗಿರುವುದು ಹಾಗೂ ಇವರು ಹೆಚ್ಚಾಗಿ ಆಫೀಸ್ ಇಲ್ಲವೇ ಮನೆಗಳ ಮೆಟ್ಟಿಲು ಹತ್ತುವುದು ಇಳಿಯುವುದು ಹೆಚ್ಚು ಮಾಡುವರು. ಶ್ರಮದಾಯಕ ಜೀವನಕ್ಕಿಂತ ಹೆಚ್ಚಾಗಿ ಬುದ್ಧಿವಂತಿಕೆಯಿಂದ ಜೀವನ ನಡೆಸುವ ಆಸಕ್ತಿ ಹೆಚ್ಚು. ಇವರಿಗೆ ಫ್ಯಾನ್, AC ಇಲ್ಲವೇ ತೆರೆದ ಕಿಟಕಿ ಇರಲೇಬೇಕು ಅಥವಾ ಬಾಗಿಲು ತೆರೆದಿರಬೇಕು. ಇವರು ಹೆಚ್ಚು ಬೆವರುವುದು ಇದಕ್ಕೆ ಕಾರಣವಾಗಿರುತ್ತದೆ. ತುಲಾರಾಶಿಯವರು ಯಾವ ಮಾತನ್ನು ಇನ್ನೊಬ್ಬರಿಗೆ ಯೋಚಿಸಿ ಮಾತು ನೀಡುವುದು ಮತ್ತು ಆ ಮಾತನ್ನು ಯಾವುದೇ ಕಾರಣಕ್ಕೂ ತಪ್ಪುವುದಿಲ್ಲ. ಪ್ರಪಂಚದ ಜನರು ತಾವು ಓಡಾಡುವ ರಸ್ತೆಯಲ್ಲಿ ಜನರು ಬದುಕಲು ಪಡುವ ಕಷ್ಟ ನಷ್ಟಗಳನ್ನು ನೋಡಿ ಚಿಂತಿಸುವರು. ತಾನು ಗಳಿಸಿದ್ದು ಯೋಗ ಇದ್ದರೆ ಇರುತ್ತದೆ, ಇಲ್ಲದಿದ್ದರೆ ಇಲ್ಲ ಎನ್ನುವ ತತ್ವ. ಹೋಗಿದ್ದಕ್ಕೂ ಬಂದಿದ್ದಕ್ಕೂ ಖುಷಿಯನ್ನಾಗಲಿ ಅಥವಾ ದುಃಖವನ್ನಾಗಲಿ ಪಡುವುದಿಲ್ಲ. ಸಮಾನಾಂತರ ಮನಸ್ಥಿತಿಯಲ್ಲಿ ಇರುವ ಪ್ರಯತ್ನವನ್ನು ಮಾಡುವರು. ತುಲಾರಾಶಿಯವರು ಹೆಚ್ಚಾಗಿ ಸರ್ಕಾರಿ ಕೆಲಸ, lawyer, magistrate, DC, IAS, administration, judge, ಧರ್ಮಕ್ಷೇತ್ರ, ದೇವಸ್ಥಾನಗಳಲ್ಲಿ ಆಡಳಿತ ಅಧಿಕಾರಿ, ನ್ಯಾಯಾಂಗ ಇಲಾಖೆ, ವಾಹನ ಚಾಲಕ, ಡಾಕ್ಟರ್, ಊರಿನ ಮುಖಂಡ, ರಾಜಕೀಯ ಮುಖಂಡ, ಶಿಕ್ಷಕರು, film actor, makeup artist, dance master, Bharatanatyam ಕಲಾವಿದರು, ಕಲಾಸಕ್ತರು ಆಗಿರುತ್ತಾರೆ. ಈ ವೃತ್ತಿಯಲ್ಲಿ ಅವರಿಗೆ ಅತ್ಯಂತ ಯಶಸ್ಸನ್ನು ನೀಡುತ್ತದೆ. ಇವರು ಹೆಚ್ಚಾಗಿ comedy serial, comedy show, cartoon network, ತಮಾಷೆ ಪ್ರಸಂಗಗಳನ್ನು ಅತಿ ಹೆಚ್ಚಾಗಿ ಆನ್ಲೈನ್ನಲ್ಲಿ ವೀಕ್ಷಿಸುವರು. ತುಲಾರಾಶಿಯವರಿಗೆ ಸ್ವಂತ ಉದ್ಯಮ ಅಷ್ಟಾಗಿ ಲಾಭವನ್ನು ತರುವುದಿಲ್ಲ. ಇವರ ವಿವಾಹ ಬಹಳ ಬೇಗ ಆಗುವುದು. ಇವರು ಹೆಚ್ಚಾಗಿ ತಾಯಿ ಹೇಳಿದ್ದೇ ವೇದವಾಕ್ಯ ಎಂದು ನಂಬಿ ನಡೆಯುವರು. ಯಾವುದೇ ಕಾರಣಕ್ಕೂ ತಾಯಿಯ ಮಾತು ಮೀರುವುದಿಲ್ಲವಾದರೂ ವಿವಾಹ ಸಂದರ್ಭದಲ್ಲಿ ಮಾತ್ರ ತನ್ನ ಇಚ್ಛೆಗೆ ಅನುಸಾರವಾಗಿ ನಡೆಯುವರು, ನಿರ್ಧಾರ ತೆಗೆದುಕೊಳ್ಳುತ್ತಾರೆ. ಹೆಚ್ಚಾಗಿ ಇವರದು ಪ್ರೇಮ ಮತ್ತು ಮನೆಯವರ ಒಪ್ಪಿತ ಮದುವೆಯಾಗಿರುತ್ತದೆ. ಇವರ ಪತ್ನಿ ಇವರಿಗಿಂತ ಸಾಮಾನ್ಯವಾಗಿ ಎತ್ತರವಿರುತ್ತಾರೆ.
ಉತ್ತಮ ಮನೆತನದಿಂದ ಬಂದಿದ್ದು ಒಳ್ಳೆಯ ಉದ್ಯೋಗವನ್ನು ಹೊಂದಿರುತ್ತಾರೆ. ಇಲ್ಲವೇ ಮನೆಯನ್ನು ಸಂಪೂರ್ಣವಾಗಿ ಸುಸೂತ್ರವಾಗಿ ನಡೆಸುವ ಗೃಹಲಕ್ಷ್ಮಿಯಾಗಿ ಇರುತ್ತಾರೆ. ತುಲಾರಾಶಿಯವರು ಅತಿ ಹೆಚ್ಚು ತಮ್ಮ ಗೃಹಲಕ್ಷ್ಮಿಯ ಮಾತಿಗೆ ಆದ್ಯತೆಯನ್ನು ನೀಡುವರು. ಮದುವೆ ನಂತರ ಸಂತಾನ ಪ್ರಾಪ್ತಿಗೆ ಅಡೆತಡೆ ಇರುವ ಸಂದರ್ಭ ಹೆಚ್ಚು. ಪೂಜೆ ಶಾಂತಿಯ ನಂತರ ಪುತ್ರ ಸಂತಾನ ಪ್ರಾಪ್ತವಾಗುತ್ತದೆ. ವಿವಾಹ, ಮಕ್ಕಳ ನಂತರ ಅನಾರೋಗ್ಯದ ಸಮಸ್ಯೆ ಹೆಚ್ಚಾಗಿ ಇವರನ್ನು ಯೋಚನೆಗೀಡು ಮಾಡುವುದು. ಇವರಿಗೆ ಸಾಧಾರಣವಾಗಿ ಗ್ಯಾಸ್ಟ್ರಿಕ್, ರಕ್ತ ಸಂಬಂಧ ಕಾಯಿಲೆ, ಮೈಗ್ರೇನ್, ಸುಸ್ತು, ಬಾಯಿ ಹುಣ್ಣು ಬರುವ ಸಾಧ್ಯತೆ ಹೆಚ್ಚು. ಇವರು ಮಾತ್ರೆಗಳ ಬಗ್ಗೆ ಹೆಚ್ಚಿನ ಮಾಹಿತಿ ಇವರಲ್ಲಿ ಇಟ್ಟುಕೊಂಡಿರುತ್ತಾರೆ. ಉಪ್ಪಿನಕಾಯಿ, ಕರಿದ ಪದಾರ್ಥ, ಸಿಹಿ ತಿನಿಸು ಹೆಚ್ಚು ಪ್ರೀತಿಯಾಗಿರುತ್ತದೆ. ತುಲಾರಾಶಿಯವರಿಗೆ ಖರ್ಚು ಅಧಿಕವಾಗಿ ಬರುವುದು. ಒಂದರ ಹಿಂದೆ ಒಂದು ಆಸ್ತಿ ಮಾಡುವುದು, ವಾಹನದ ಮೇಲೆ ವಾಹನ ತೆಗೆಯುವುದು, ಅದ್ಧೂರಿ ಮದುವೆ, ನಾಮಕರಣ, ಅದ್ಧೂರಿ ಮನೆ, ವಸ್ತ್ರ ಅಲಂಕಾರಕ್ಕಾಗಿ ಖರ್ಚು ಮಾಡುವುದರಿಂದ ಸಾಲವೂ ಬರುವುದು. ಅದೇ ರೀತಿ ಇವರು ಉಳಿತಾಯ ಯೋಜನೆಯನ್ನು ಮಾಡಿರುತ್ತಾರೆ. ಮಕ್ಕಳು ಮೊಮ್ಮಕ್ಕಳಿಗೂ ಆಸ್ತಿಯನ್ನು ಮುಂಚಿತವಾಗಿ ಮಾಡಿ ಇಟ್ಟಿರುತ್ತಾರೆ. ಹಣಕಾಸಿನ ವಿಚಾರದಲ್ಲಿ ತುಂಬ ಎಚ್ಚರಿಕೆಯಿಂದ ಇರುತ್ತಾರೆ. ಅಷ್ಟಾಗಿ ಸುಲಭವಾಗಿ ಯಾರಿಗೂ ಕೊಡುವುದಿಲ್ಲ. ಸ್ನೇಹಿತರು ಇವರಿಗೆ ಅತ್ಯಂತ ಹೆಚ್ಚು ಲಾಭವನ್ನು ತಂದುಕೊಡುವ ಜನರಾಗಿರುತ್ತಾರೆ. ಅದರಲ್ಲೂ ಮಿಥುನ ರಾಶಿ, ತುಲಾ ರಾಶಿ, ಕುಂಭರಾಶಿಯ ಸ್ನೇಹಿತರು ಇವರಿಗೆ ಅತಿ ಹೆಚ್ಚು ಲಾಭವನ್ನು ತಂದುಕೊಡುತ್ತಾರೆ. ಹೊಗಳಿಕೆ ಇವರಿಗೆ ಇಷ್ಟವಾಗುವುದಿಲ್ಲ. ಬಂಧುಗಳು ಕೂಡ ಇವರಿಗೆ ಇಷ್ಟವಾಗುವುದಿಲ್ಲ. ಇವರು ಮಲಗುವಾಗ ಎಕ್ಸ್ಟ್ರಾ ಒಂದು ದಿಂಬು ಇರಲೇಬೇಕು. ತಲೆದಿಂಬನ್ನು ತಬ್ಬಿಕೊಂಡು ನಿದ್ರಿಸುವ ಪದ್ಧತಿ ಇವರಿಗೆ ಇರುತ್ತದೆ. ಸ್ವಲ್ಪ ಶಬ್ದವಾದರೂ ಎಚ್ಚರಗೊಳ್ಳುವರು. ತುಲಾರಾಶಿಯವರಿಗೆ ಅದೃಷ್ಟ ಶುಭರತ್ನ ವಜ್ರವಾಗಿದ್ದು, ಇದನ್ನು ಬೆಳ್ಳಿಯಿಂದ ಮಾಡಿಸಿದ ಉಂಗುರಕ್ಕೆ ವಜ್ರದ ಹರಳನ್ನು ಹಾಕಿಸಿ ಧರಿಸುವುದು. 10 ಸೆಂಟರಿಂದ 60 ಸೆಂಟ್ ಒಳಗೆ ಇದ್ದರೆ ಶುಭ. 10 ಸೆಂಟ್ ಅಂದರೆ 20 ಮಿಲಿಗ್ರಾಂ. ಈ ಉಂಗುರವನ್ನು ಅನಾಮಿಕ ಬೆರಳಿಗೆ ಮೃಗಶಿರ ನಕ್ಷತ್ರ ಬರುವ ಶುಕ್ರವಾರ ದಿನ ಧರಿಸಿದರೆ ಸುಖ, ಸಮೃದ್ಧಿ, ಆರೋಗ್ಯ ಹೆಚ್ಚುವುದು, ದುರ್ಘಟನೆಯಿಂದ ರಕ್ಷಣೆಯೂ ಸಿಗುವುದು. ಶುಭ ದಿಕ್ಕು ಪಶ್ಚಿಮ ಮತ್ತು ನೈಋತ್ಯ. ಶುಭವಾರ ಶುಕ್ರವಾರ. ಶುಭ ಬಣ್ಣ ತಿಳಿ ಹಸಿರು ಹಾಗೂ ಮೆರೂನ್ ರೆಡ್. ಶುಭ ಸಂಖ್ಯೆ 6. ಜ್ಯೋತಿಷ್ಯ ಅಭಿಮಾನಿಗಳೇ, ಇದುವರೆಗೂ ಮೇಷರಾಶಿಯಿಂದ ಮೀನರಾಶಿಯವರೆಗೆ ಎಲ್ಲ ರಾಶಿಯ ವಿಶೇಷ ರಹಸ್ಯ ಹುಟ್ಟು ಗುಣಲಕ್ಷಣದ ವಿಡಿಯೋವನ್ನು ಹಾಕಿದ್ದು, ಅದಕ್ಕೆ ಎಲ್ಲರಿಂದಲೂ ಉತ್ತಮ ಪ್ರತಿಕ್ರಿಯೆ ಬಂದಿದೆ. ಇದು ರಾಶಿ ಗುಣಲಕ್ಷಣದ ಬಗ್ಗೆ ಕೊನೆಯ ವಿಡಿಯೋ ಹಾಕಿದ್ದು, ಉಳಿದ ವಿಡಿಯೋವನ್ನು ನಮ್ಮ ಪ್ಲೇಲಿಸ್ಟ್ನಲ್ಲಿ ನೋಡುವುದು. ನಿಮ್ಮ ಸಹಕಾರ ಹೀಗೆ ಇರಲಿ. ನಿಮ್ಮ ಸ್ನೇಹಿತರು ತುಲಾರಾಶಿಯವರು ಇದ್ದರೆ ಅವರಿಗೆ ಈ ವಿಡಿಯೋ ಶೇರ್ ಮಾಡಿ ಅಭಿಪ್ರಾಯ ಕೇಳಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.